ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೆಗೆ ಎಲ್ಲರೂ ದೇವಸ್ಥಾನಕ್ಕೆ ಹೋದವರು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಆವಾಗ ಪಲ್ಲವಿ ಮನೆ ಹೊರಗಡೆನೆ ನಿಂತ್ಕೊಂಡಿರೋದನ್ನು ನೋಡಿ ಅಜ್ಜಿ ಹೇಳ್ತಾರೆ, ಯಾಕೆ ಪಲ್ಲವಿ ಹೊರಗಡೆನೆ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದೀಯಲ್ಲ, ನಾವು ಯಾರೂ ಇನ್ನೂ ಮನೆಗೆ ಬಂದಿಲ್ಲ ಅಂತ ಹೇಳಿ ಕಾಯ್ತಾ ಇದೀಯಾ? ಇವಾಗ ನಾವೆಲ್ಲರೂ ಬಂದಾಯಿತು ನೋಡು. ಮತ್ತು ಇನ್ನೊಂದು ವಿಷಯ ಗೊತ್ತಾ ಪಲ್ಲವಿ, ನಿನಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಇವತ್ತು ನೀನು ಮನೆ ತುಂಬ ಎಲ್ರಿಗೂ ಹೊಟ್ಟೆ ತುಂಬ ತಿನ್ನುವಷ್ಟು ಸಿಹಿ ತಿಂಡಿ ಮಾಡಬೇಕು, ಹಬ್ಬದ ಊಟನ ಮಾಡಬೇಕು, ಇವತ್ತೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿದರು ಸಹಿತ ಪಲ್ಲವಿ ಯಾವುದೇ ಮುಖದಲ್ಲಿ ಸ್ವಲ್ಪನೂ ಚೇಂಜಸ್ಸನ್ನು ಮಾಡಿಕೊಳ್ಳದೆ ಮತ್ತೆ ಆ ಕಡೆ ಈ ಕಡೆ ನೋಡ್ತಾ ಹುಡುಕ್ತಾ ಇರ್ತಾಳೆ. ಆವಾಗ ಅಜಿತ್ ಕೂಡ ಬರ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಪಲ್ಲವಿ ಏನಾಯಿತು, ಅಜಿತ್ ಕೂಡ ಬಂದಾಯ್ತಲ್ಲ, ಇನ್ನೂ ಯಾಕೆ ಆ ರೀತಿ ನೋಡ್ತಿದ್ದೀಯ ಅಂತ ಹೇಳಿದಾಗ, ಅದು ಅಜ್ಜಿ ಅಂತ ಹೇಳಿ ಸಾಹೇಬ್ರೆ ಅಂತ ಹೇಳಿ ಅಜಿತ್ ಹತ್ರ ಹೇಳಬೇಕು ಅನ್ನೋಷ್ಟರಲ್ಲಿ ಅಜಿತ್ ಅಜ್ಜಿ ಅಜಿತ್ ನೋಡಿ, ಅಜಿತ್ ಯಾಕೆ ನೀನು ದೇವಸ್ಥಾನಕ್ಕೆ ಬಂದಿಲ್ಲ, ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಬರ್ತೀನಿ ಅಂತ ಹೇಳಿದ್ಯಲ್ಲ, ಪರವಾಗಿಲ್ಲ ಬಿಡು, ಇವಾಗಲಾದರೂ ಇಲ್ಲಿಗಾದರೂ ಬಂದಿಯಲ್ಲ, ನಿನಗೊಂದು ವಿಷಯ ಹೇಳಬೇಕು ನಾನು ಅಂತ ಹೇಳಿದ್ರು ಸಹಿತ ಅಜಿತ್ ಕಣ್ಣಲ್ಲೂ ಯಾವುದೇ ಖುಷಿ ಕಾಣದೆ ಭೂಮಿ ಭೂಮಿ ಅಂತ ಹೇಳಿ ಕೂಗ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಏನು ಅಜಿತ್, ನಾನು ಇಷ್ಟೊಂದು ನಿನಗೆ ಮಾತಾಡ್ತಾನೆ ಇದ್ದೀನಿ, ಆದರೂ ಕೂಡ ಹೋಗ್ತಾ ಇದೆಯಲ್ಲ, ಸರ್ಪ್ರೈಸ್ ಇದೆ ಅಂತ ಹೇಳಿದ್ರು ಸಹಿತ ಸುಮ್ಮನೆ ಹೋಗ್ತಿದ್ಯಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಸರ್ಪ್ರೈಸ್ ಅಜ್ಜಿ ಅದು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನಿಲ್ಲ ಕಣೋ, ನಾವು ಪೂಜೆ ಮಾಡಿದ್ದು ಯಾಕೆ, ನಮ್ಮ ಮನಸ್ವಿನಿಗೋಸ್ಕರ ಅಲ್ವಾ? ನಾವು ಮನಸ್ವಿನಿಗೋಸ್ಕರ ಪೂಜೆನ ಮಾಡ್ತೇ ಇರಬೇಕಾದ್ರೆ ಪೂಜೆಯ ಅರ್ಧದಲ್ಲಿ ಆ ದೇವರು ನಮಗೆ ವರ ಕೊಟ್ಬಿಟ್ರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ವರ ಅಜ್ಜಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಮ್ಮ ಮನಸ್ವಿನಿ ಸಿಕ್ಬಿಟ್ಲು ಕಣೋ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮನಸ್ವಿನಿ ಸಿಕ್ಬಿಟ್ಲ, ಎಲ್ಲಿದ್ದಾಳೆ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ನೋಡು ಇಲ್ಲೇ ಇದ್ದಾಳೆ ನೋಡು, ಸ್ವಲ್ಪ ಕಣ್ಬಿಟ್ಟು ನೋಡು, ನಿನ್ನ ಹತ್ರದಲ್ಲೇ ಇದ್ದಾಳೆ ಅಂತ ಹೇಳಿದಾಗ ಅಜಿತ್ ಎಲ್ಲ ಕಡೆ ನೋಡ್ತಾನೆ. ಆವಾಗ ತನ್ನ ಹತ್ರದಲ್ಲೇ ಅಶ್ವಿನಿ ನಿಂತ್ಕೊಂಡಿರೋದನ್ನು ನೋಡಿ, ಇವಳೇ ಇರ್ಬೋದಾ, ಇವಳೇ ಯಾಕೆ ಈ ರೀತಿಯಾಗಿ, ಇವಳೇ ಮನಸ್ವಿನಿಯಾಗಲೇ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಅಲ್ಲದೆ ಇವಳು ನನ್ನನ್ನು ನೋಡಿ ಯಾಕೆ ಆ ರೀತಿ ಮಾಡ್ತಿದ್ದಾಳೆ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಆವಾಗ ಅಜ್ಜಿ ಹೇಳ್ತಾಳೆ, ಹೌದು ಅಜಿತ್, ಇವಳೇ ಅಶ್ವಿನಿನೇ ನಮ್ಮ ಮನಸ್ವಿನಿ, ಆದರೆ ನಮ್ಗೆ ಇಷ್ಟು ದಿನ ಗೊತ್ತೇ ಆಗಿಲ್ಲ ಅಂತ ಹೇಳಿದಾಗ ಮನಸ್ವಿನಿ ಅಜಿತ್ನ ನೋಡಿ ನಗಾಡ್ತಾಳೆ. ಆವಾಗ ಅಜಿತ್ ಮುಖದಲ್ಲಿ ಮನಸ್ಸಿನಲ್ಲಿ ಯಾವ ಭಾವನೆ ಇಲ್ಲದೆ ಅದಕ್ಕೆ ಸ್ವಲ್ಪ ಕಿವಿಗೊಡದೆ ಭೂಮಿ ಭೂಮಿ ಅಂತ ಹೇಳಿ ಮನೆ ಒಳಗಡೆ ಕರಿಬೇಕು ಅಂತ ಹೋಗ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ನೋಡಿದ್ಯಾ ಸಂಗೀತ, ನಾನು ನನ್ನ ಮೊಮ್ಮಗಳು ಸಿಕ್ಕಿದ್ಲು ಅಂತ ಹೇಳಿ ಇಷ್ಟೊಂದು ಖುಷಿಯಿಂದ ಇವನಿಗೆ ಹೇಳಿದರೆ ಇವನ ಮನಸ್ಸಲ್ಲಿ ಸ್ವಲ್ಪನೂ ಚೇಂಜಸ್ ಆಗದೆ ಇವಳು ಭೂಮಿ ಭೂಮಿ ಅಂತ ಹೇಳಿ ಹುಡುಕ್ತಿದ್ದಾನಲ್ಲ, ಇವನಿಗೆ ಸ್ವಲ್ಪನೂ ಮನೆಯವ್ರ ಮೇಲೆ ಭಾವನೆಯೇ ಇಲ್ವಾ, ಮನೆಯವ್ರ ಮೇಲೆ ಪ್ರೀತಿನೇ ಇಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋಡು ಅಜ್ಜಿ, ಸುಮ್ಮನೆ ಏನೆಲ್ಲ ಮಾತಾಡ್ತಾ ಇರಬೇಡಿ, ನೀವೆಲ್ಲ ಈ ಮನೆಯವರೆಲ್ಲರೂ ಒಂದು ಲೆಕ್ಕ ಆದರೆ ನನಗೆ ಭೂಮಿನೇ ಇನ್ನೊಂದು ಲೆಕ್ಕ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೋಡಿದೆ ಸಂಗೀತ, ಇವನಿಗೆ ಮನೆಯವ್ರ ಮೇಲೆ ಪ್ರೀತಿನೇ ಇಲ್ವಂತೆ, ಹೆತ್ತವ್ರ ಮೇಲೆ ಪ್ರೀತಿನೇ ಇಲ್ವಂತೆ, ಅಲ್ಲ ಕಣೋ ನಿನಗೆ ನಾವೆಲ್ಲ ಬಿಟ್ಟಾಕು, ಹೆತ್ತವ್ರ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೇಳಿದ್ನಲ್ಲ ಅಜ್ಜಿ, ಈ ಮನೆಯವರೆಲ್ಲರೂ ಒಂದು ಲೆಕ್ಕ ಆದರೆ ಭೂಮಿನೇ ಒಂದು ಲೆಕ್ಕ ಅಂತ ಹೇಳಿ, ಮನೆಯವ್ರ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿ ಎಲ್ಲಿ ಹೇಳಿದೆ ನಾನು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಈ ಜನ್ಮದಲ್ಲಿ ನೀನು ಬದಲಾಗುವುದಿಲ್ಲ ಕಣೋ, ಅವಳಿಗೆ ಅವಳ ಹೆಸರಲ್ಲಿ ನಿನಗೆ ಅಂಟಿದ ರೋಗ ಅವಳು ಈ ಮನೆ ಬಿಟ್ಟು ಹೋದ್ಮೇಲೆ, ಅವಳು ನಿನ್ನಿಂದ ದೂರ ಆದಮೇಲೆ ಮೋಸ್ಟ್ಲಿ ದೂರ ಆಗುವುದೇನೋ ಅಂತ ಹೇಳಿದಾಗ ಅಜಿತ್ ಅದು ಯಾವುದನ್ನದು ಕೇಳದೆ ಭೂಮಿ ಭೂಮಿ ಅಂತ ಹೇಳಿ ಮನೆ ಒಳಗಡೆ ಹುಡುಕಬೇಕು ಅಂತ ಹೇಳಿ ಮನೆ ಒಳಗಡೆ ಹೋಗಿ ಕರೀತಾನೆ. ಆವಾಗ ಪಲ್ಲವಿ ಹೇಳ್ತಾಳೆ, ಅಜಿತ್ ಸಾಹೇಬ್ರೆ ಭೂಮಿ ಮನೆಯಲ್ಲಿಲ್ಲ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಹೊರಗಡೆ ಬಂದು, ಏನು ಪಲ್ಲವಿ ಅಕ್ಕ, ಭೂಮಿ ಮನೆಯಲ್ಲಿಲ್ವಾ, ಭೂಮಿ ಎಲ್ಲಿಗಡೆ ಹೋಗಿದ್ದಾಳೆ, ಹೊರಗಡೆ ಎಲ್ಲಾದರೂ ಹೋಗಿದ್ದಾಳ ಅಂತ ಕೇಳಿದಾಗ ಪಲ್ಲವಿ ಹೇಳ್ತಾಳೆ, ಅದು ಅದು ಸಾಹೇಬ್ರೆ ಭೂಮಿ ಮನೆಯಲ್ಲಿ ಇಲ್ಲ, ಹೊರಗಡೆನೂ ಹೋಗಿಲ್ಲ, ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ತುಂಬಾ ಬೇಜಾರು ಮಾಡ್ಕೊಳ್ತಾನೆ, ಅಳ್ತಾನೆ. ಯಾಕೆ ಪಲ್ಲವಿ ಅಕ್ಕ, ಭೂಮಿ ಯಾಕೆ ಮನೆ ಬಿಟ್ಟು ಹೋದ್ಲು ಅಂತ ಹೇಳಿದಾಗ ಸಂಗೀತನೂ ಕೂಡ ಬಂದು ಪಲ್ಲವಿ ಹತ್ರ, ಏನು ಹೇಳ್ತಿದ್ದೀಯಾ ಪಲ್ಲವಿ ನೀನು, ಭೂಮಿ ಯಾಕೆ ಮನೆ ಬಿಟ್ಟು ಹೋದ್ಲು ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಅದು ಸಂಗೀತ ಮೇಡಮ್, ಭೂಮಿ ನನ್ನ ಹತ್ರ, ನಾನು ಭೂಮಿಗೆ ಮನೆ ಬಿಟ್ಟು ಹೋಗಬೇಡ ಅಂತ ಹೇಳಿ ಎಷ್ಟೇ ಹೇಳಿದರೂ ಸಹಿತ ಭೂಮಿ ಹೇಳಿದ್ಲು, ನಾನು ಸಾಹೇಬರು ನಾನು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡಿದ ಮೇಲೆ ಈ ಮನೆಗೆ ಬರೋದು, ಅಲ್ಲಿ ತನಕ ನಾನು ಈ ಮನೆಯಲ್ಲಿ ಇರೋದಿಲ್ಲ ಅಂತ ಹೇಳಿ ಅವಳು ತವ್ರ ಮನೆಗೆ ಹೊರಟೋದ್ಲು ಸಂಗೀತಮ್ಮ ಅಂತ ಹೇಳಿದಾಗ ಸಂಗೀತನು ತುಂಬಾ ಬೇಜಾರು ಮಾಡ್ಕೊಳ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಯಾಕೆ ಪಲ್ಲವಿಯಕ್ಕ, ಹೇಗಾದರೂ ಮಾಡಿ ನಾನು ಬರೋ ತನಕನಾದರೂ ನೀವು ಅವಳನ್ನ ಸ್ವಲ್ಪ ಕಂಟ್ರೋಲಲ್ಲಿ ತಡೆ ಇಟ್ಕೊಳ್ಬೇಕಿತ್ತು ಅಲ್ವಾ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾರೆ, ನಾನು ಎಷ್ಟೇ ಹೇಳಿದರೂ ಸಹಿತ ಕೇಳಲೇ ಇಲ್ಲ ಅಜಿತ್ ಅವರು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಯಾಕೋ ಯಾಕೋ ನೀನು ನಮ್ಮ ಹೊಟ್ಟೆನ ಪದೇ ಪದೇ ಉರಿಸ್ತಿದ್ದೀಯಾ, ಅವಳೇ ಬೇಡ ಅಂತ ಹೇಳಿ ಮನೆ ಬಿಟ್ಟು ಹೋದ್ಲು ಅಲ್ವಾ, ಹೋಗಲಿ ಬಿಟ್ಟಾಕು, ಮತ್ತೆ ಆ ವಿಷಯನ ಯಾಕೆ ತೆಗಿತಿದ್ದೀಯಾ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಈ ವಿಷಯನ ಅಂಜುಗೆ ಹೇಳಿದರೆ ತುಂಬಾ ಖುಷಿ ಪಡ್ತಾಳೆ, ನಾನು ಇವಾಗಲೇ ಈ ವಿಷಯನ ಅಂಜುಗೆ ಹೇಳಬೇಕು, ಅಜಿತ್ ಬಿಟ್ಟಾಕು, ನೀನು ಸ್ವಲ್ಪ ಇವಾಗ ನೆಮ್ಮದಿಯಾಗಿರು, ಅವಳು ನಿನ್ನ ಜೊತೆಯಲ್ಲಿದ್ದರೆ ಯಾವುದಾದ್ರೂ ಒಂದು ತಲೆನೋವು ನಿನಗೆ ಇದ್ದೇ ಇರುತ್ತೆ ಅಲ್ವಾ, ಸುಮ್ಮನೆ ಇರು, ಯಾಕೆ ಆ ಟೆನ್ಷನ್ ಮಾಡ್ಕೊಳ್ತೀಯಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಲ್ಲ ಈ ಖುಷಿ ನಿಮಗೆ ಹೆಚ್ಚಿಗೆ ದಿನ ಇರಲಿಕ್ಕೆ ನಾನು ಬಿಡೋದಿಲ್ಲ ಆಯಿತಾ, ನಾನು ನನ್ನ ಹೆಂಡತಿ ಭೂಮಿನ ಈ ಮನೆಗೆ ಮತ್ತೆ ಕರ್ಕೊಂಡು ಬಂದೇ ಬರ್ತೀನಿ. ಅದು ಸರಿ ಅಕ್ಕ, ಒಂದು ವೇಳೆ ಆ ವಿಷಯನ ಬಿಟ್ಟಾಕು ಅಂತ ಹೇಳಿ ಹೇಳ್ತಿದ್ಯಲ್ಲ, ಸಂಬಂಧನೆಲ್ಲ ಆ ರೀತಿಯಾಗಿ ಮುರ್ಕೊಳ್ಳೋದಿದ್ರೆ ಒಂದು ಕೆಲಸ ಮಾಡು, ನಾನು ನಿನ್ನ ಸಂಬಂಧನ ಬೇಡ ಅಂತ ಹೇಳ್ತಿದ್ದೀನಿ, ನೀನು ನನಗೆ ಅಕ್ಕ ಆಗಿರಲಿಕ್ಕೆ ಇಷ್ಟ ಇಲ್ಲ, ನೀನು ಒಪ್ಕೊಳ್ತೀಯಾ, ಇದನ್ನೆಲ್ಲ ನೀನು ಈಸಿಯಾಗಿ ತಗೊಳ್ತೀಯಾ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆವಾಗ ಅಪ್ಪು ಸುಮ್ಮನೆ ಮಾತಾಡದೆ ಹಾಗೆ ಶಾಕಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನಂತರ ಅಜಿತ್ ಹಾಗೆ ಬೇಜಾರು ಮಾಡಿಕೊಂಡು ಅಲ್ಲಿಂದ ಬನ್ನಿ ಸತ್ಯಣ್ಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನಂತರ ಅಜ್ಜಿ ಹೇಳ್ತಾರೆ, ಸಂಗೀತ ನನ್ನ ಮೊಮ್ಮಗಳು ಬಂದ ಖುಷಿನ ನನ್ನ ಮೊಮ್ಮಗ ಕಿತ್ಕೊಳ್ಳೋದು ನನಗಿಷ್ಟ ಇಲ್ಲ, ಹೋಗಿ ಆರತಿ ತಗೊಂಡು ಬಾ, ನನ್ನ ಮೊಮ್ಮಗಳಿಗೆ ಆರತಿ ಮಾಡು ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಬೇಜಾರಾಗುತ್ತೆ. ನಂತರ ಪಲ್ಲವಿ ಹೋಗಿ ಆರತಿ ತಟ್ಟನ್ನು ತಗೊಂಡು ಬಂದು ಆರತಿ ಮಾಡಿ ಅಶ್ವಿನಿನ ಮನೆ ಒಳಗಡೆ ಕರ್ಕೊಳ್ತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿರ್ತಾರೆ. ಆವಾಗ ಅಜ್ಜಿ ಹೇಳ್ತಾರೆ, ಪಲ್ಲವಿ ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಇವತ್ತು ಮನೆಯಲ್ಲಿ ಹಬ್ಬದ ಊಟ ಆಗಬೇಕು, ನಾನೇ ನನ್ನ ಮೊಮ್ಮಗಳಿಗೆ ಕೈಯಾರೆ ತಿನ್ನಿಸ್ಬೇಕು ಅಂತ ಹೇಳಿದಾಗ ಪಲ್ಲವಿ ಸರಿ ಅಮ್ಮವ್ರೆ ಅಂತ ಹೇಳಿ ಅಡುಗೆ ಮಾಡಲಿಕ್ಕೆ ಹೋಗ್ತಾರೆ. ಈ ಕಡೆ ಅಜ್ಜ ಲಕ್ಷ್ಮಿ ಭೂಮಿಗೆ ಹೇಳ್ತಾ ಇರ್ತಾಳೆ, ಭೂಮಿ ಏನಾಯಿತು, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯಾ, ಯಾಕೆ ಮನೆ ಬಿಟ್ಟು ಬಂದೆ, ಏನಾದರೂ ಸಮಸ್ಯೆ ಆಯಿತಾ, ಆ ಮನೆಯಲ್ಲಿ ಯಾರಾದರೂ ನಿನಗೆ ಏನಾದರೂ ಹೇಳಿದ್ರ ಅಂತ ಕೇಳಿದಾಗ ಭೂಮಿ ಅಳ್ತಾ ಹಾಗೆ ಕೂತ್ಕೊಂಡು ಬಿಡ್ತಾಳೆ. ನಂತರ ಲಕ್ಷ್ಮಿ ಹೇಳ್ತಾರೆ, ಭೂಮಿ ಏನೇ ಆದರೂ ಸರಿ, ನೀನು ಆ ಮನೆಗೆ ಹೋಗಿ ಮತ್ತೆ ನೋವನ್ನು ಅನುಭವಿಸೋದು ನನಗಿಷ್ಟ ಇಲ್ಲ, ನೀನು ಯಾವುದೇ ಕಾರಣಕ್ಕೂ ಆ ಮನೆಗೆ ಮತ್ತೆ ಹೋಗೋದು ಬೇಡ ಅಂತ ಹೇಳಿದಾಗ ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾಳೆ. ಆವಾಗ ಅಲ್ಲಿಗೆ ಅಜಿತ್ ಬಂದು ಯಾಕೆ ಮನೆಗೆ ಹೋಗಬಾರ್ದು ಅಂತ ಸಮಸ್ಯೆ ಏನಾಗಿದೆ ಅಂತ ಕೇಳಿದಾಗ ಅಜಿತ್ಗೆ ಲಕ್ಷ್ಮಿ ಅಕ್ಕನಿಗೆ ತುಂಬಾ ಶಾಕಾಗಿ ಎದ್ದು ನಿಂತ್ಕೊಂಡು ಹೇಳ್ತಾರೆ, ಅಲ್ಲ ಅಜಿತ್ ಅಣ್ಣ, ನಮ್ಮ ಭೂಮಿ ಆ ಮನೆಯಲ್ಲಿ ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ ಹೇಳಿ ಎಲ್ರಿಗಿಂತ ಚೆನ್ನಾಗಿ ನಿಮಗೆ ಗೊತ್ತಲ್ವಾ? ಕುಂತ್ರೆ ತಪ್ಪು, ನಿಂತ್ರೆ ತಪ್ಪು, ಕೆಲಸ ಮಾಡಿದರೆ ತಪ್ಪು, ಕೆಲಸ ಮಾಡಿಲ್ಲ ಅಂದರೂ ತಪ್ಪು, ಊಟ ಮಾಡಿದರೆ ತಪ್ಪು, ಊಟ ಮಾಡಿಲ್ಲ ಅಂದರೂ ತಪ್ಪು, ಪ್ರತಿಯೊಂದು ವಿಷಯಕ್ಕೂ ಆ ರೀತಿ ತಪ್ಪು ತಪ್ಪು ಅಂತ ಹೇಳಿ ಮನಸ್ಸಿಗೆ ನೋವು ಮಾಡ್ತಾಯಿದ್ರೆ ಅವಳು ಹೇಗೆ ತಾನೇ ಆ ಮನೆಯಲ್ಲಿ ಇರ್ತಾಳೆ ಅಜಿತ್ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನು ಹೇಳು, ಆ ಮನೆಯಲ್ಲಿ ಇವತ್ತು ನಿನಗೆ ಏನಾದರೂ ಸಮಸ್ಯೆ ಆಯಿತಾ, ಯಾರಾದರೂ ಏನಾದರೂ ಹೇಳಿದ್ರ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದು ಸಾಹೇಬ್ರೆ ಅಂತ ಹೇಳಿ ವಿಷಯನೇ ಹೇಳಬೇಕು ಅಂತ ಹೋಗೋಷ್ಟರಲ್ಲಿ ಮತ್ತೆ ಏನಿಲ್ಲ ಸಾಹೇಬ್ರೆ, ಯಾರೂ ನನಗೆ ಆ ಮನೆಯಲ್ಲಿ ಏನೂ ಹೇಳಿಲ್ಲ, ನಾನೇ ಆ ಮನೆ ಬಿಟ್ಟು ಬಂದಿರೋದು, ನೀವು ನನ್ನನ್ನು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡ್ತೀರಾ ಅಂತ ಹೇಳಿ ಹೇಳಿದ್ರಿ ಅಲ್ವಾ, ಅಲ್ಲಿ ತನಕ ನಾನು ಇದೇ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಬೇಡ, ಏನು ಬೇಕಾಗಿಲ್ಲ, ಭೂಮಿ ಇನ್ಮೇಲೆ ಆ ಮನೆಗೆ ಬರುವುದಿಲ್ಲ, ಅವಳು ಇದೇ ಮನೆಯಲ್ಲಿ ಇರ್ತಾಳೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾರೆ, ಭೂಮಿ ನಾನು ನಿನಗೆ ಮಾತು ಕೊಟ್ಟಿದ್ದೆ ಅಲ್ವಾ, ಒಂದು ವಾರದಲ್ಲಿ ನಿನಗೆ ನೀನು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಮತ್ತೆ ಆತುರದಿಂದ ಮನೆ ಬಿಟ್ಟು ಬಂದಿರೋದು, ಬಾ ಇವಾಗ ಹೋಗೋಣ ಅಂತ ಹೇಳಿದಾಗ ಲಕ್ಷ್ಮಿ ಅಲ್ಲಿಗೆ ಅಡ್ಡ ಬಂದು, ಇಲ್ಲ ಸಾಹೇಬ್ರೆ, ನಾನು ಯಾವುದೇ ಕಾರಣಕ್ಕೂ ಭೂಮಿನ ಈ ಮನೆಗೆ ಆ ಮನೆಗೆ ಹೋಗಲಿಕ್ಕೆ ಬಿಡೋದಿಲ್ಲ, ನಿಮಗೆ ಗೊತ್ತಾಗೋದಿಲ್ಲ ಸಾಹೇಬ್ರೆ, ಅವಳು ನೀವು ಇಲ್ಲದೆ ಇರುವಾಗ ನೀವಿದ್ದಾಗಲೂ ಎಷ್ಟು ಆ ಮನೆಯಲ್ಲಿ ಆ ಕಷ್ಟನ ಅನುಭವಿಸ್ತಿದ್ದಾಳೆ ಅಂತ ಹೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀವು ಭೂಮಿನ ಇಲ್ಲೇ ಇಟ್ಕೊಂಡ್ರೆ ನನಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಾ, ನೀವು ಭೂಮಿ ಅಲ್ಲಿದ್ದರೆ ಕಷ್ಟ ಆಗುತ್ತೆ, ಆದರೆ ನನಗೆ ಭೂಮಿ ಅಲ್ಲಿ ಇಲ್ಲದೆ ಇದ್ದರೆ ನಾನು ಎಷ್ಟು ನರಕ ಅನುಭವಿಸ್ತೀನಿ ಅಂತ ಹೇಳಿ ನಿಮಗೆ ಗೊತ್ತಾ, ಇವಳು ಇಲ್ಲ ಅಂತ ಹೇಳಿದರೆ ನನ್ನ ಜೀವನ ನರಕ ಆಗಿ ಹೋಗುತ್ತೆ ಅಂತ ಹೇಳಿದಾಗ ಭೂಮಿಗೆ ಅಜಿತ್ಗೆ ತನ್ನ ಮಾತಿನ ಮೇಲೆ, ತಾನು ಆಡಿದ ಮಾತಿನ ಮೇಲೆ ಅವನಿಗೆ ಶಾಕಾಗಿ ಹಾಗೆ ನಿಂತ್ಕೊಂಡು ಬಿಡ್ತಾನೆ. ಹಾಗೆ ಭೂಮಿ ಮತ್ತು ಸತ್ಯ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ಸತ್ಯ ಹೇಳ್ತಾರೆ, ಹೌದು ಲಕ್ಷ್ಮಿ ಅವರೇ, ಭೂಮಿನ ನಮ್ಮ ಜೊತೆಗೆ ಕಳಿಸ್ಕೊಟ್ಬಿಡಿ, ಅವಳು ಆ ಮನೆಯಲ್ಲಿ ಆರಾಮಾಗಿ ಇರ್ತಾಳೆ, ಆ ಜವಾಬ್ದಾರಿ ನಮ್ಮದು ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಅಲ್ಲ ಸತ್ಯಣ್ಣ, ನೀವು ಈ ಥರ ಹೇಳ್ತಿದ್ದೀರಲ್ಲ, ಒಂದು ವೇಳೆ ನಿಮ್ಗೆ ಒಡ ಹುಟ್ಟಿದ ತಂಗಿಗೆ ಈ ರೀತಿಯಾಗಿದ್ದರೆ ನೀವು ಸುಮ್ಮನೆ ಇರ್ತಿದ್ದೀರಾ, ನಾಲ್ಕು ಜನರು ಓಡಾಡುವ ಮನೆಯಲ್ಲಿ ಅವಳನ್ನು ಇರಲಿಕ್ಕೆ ಬಿಡ್ತಿದ್ದೀರಾ, ಅಥವಾ ಎಲ್ಲೂ ಯಾರೂ ಇಲ್ಲದೇ ಇರೋ ಜವಾಬ್ದಾರಿ ಮನೆಯಲ್ಲಿ ಅವಳನ್ನು ಬಿಡ್ತಿದ್ದೀರಾ ಅಂತ ಹೇಳಿದಾಗ ಸತ್ಯ ಹಾಗೆ ಸುಮ್ಮನಾಗ್ತಾನೆ. ನಂತರ ಲಕ್ಷ್ಮಿ ಹೇಳ್ತಾರೆ, ಸಾಹೇಬ್ರೆ ನೀವು ಭೂಮಿನ ಇಲ್ಲೇ ಇರಲಿಕ್ಕೆ ಬಿಡಿ, ಅವಳನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಭೂಮಿ ಅಜಿತ್ ಹೇಳ್ತಾನೆ, ನೀವು ಅವಳ ಮಾನದ ಬಗ್ಗೆ ಮಾತ್ರ ಮಾತಾಡ್ತಿದ್ದೀರಾ, ಆದರೆ ನಾನು ಅವಳ ಮಾನ ಪ್ರಾಣ ಎಲ್ಲದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಲಕ್ಷ್ಮಿ ಹೇಳ್ತಾರೆ, ಇಲ್ಲ ಸಾಹೇಬ್ರೆ, ನೀವೇನೋ ಮಾತಾಡಿದ್ರು ಸಹಿತ ನಾನು ಅವಳನ್ನು ಕಾಪಾಡ್ಕೊಳ್ತೀನಿ, ಅವಳನ್ನು ಇದೇ ಮನೆಯೊಳಗೆ ಇದ್ಕೊಂಡು ನನ್ನ ಪ್ರಾಣ ಕೊಟ್ಟಾದರೂ ಅವಳನ್ನು ಕಾಪಾಡ್ಕೊಳ್ತೀನಿ, ಆದರೆ ಅವಳನ್ನು ನೀವು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡಿದರೆ ನನಗಷ್ಟೇ ಸಾಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ನಾನು ಇವಳನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಕಡೆ ಪಕ್ಷ ನೀವು ಅವಳನ್ನು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡೋ ತನಕನಾದರೂ ಅವಳು ಇದೇ ಮನೆಯಲ್ಲಿರಲಿ, ಅಲ್ಲಿ ತನಕನಾದರೂ ಇರಲಿಕ್ಕೆ ಬಿಡಿ ಪ್ಲೀಸ್, ನಿಮಗೆ ಕೈ ಮುಗಿದು ಬಿಟ್ಕೊಳ್ತೀನಿ ಅಂತ ಹೇಳಿ ಕೈ ಮುಗಿದು ಬೇಡ್ಕೊಂಡಾಗ ಅಜಿತ್ ಮತ್ತು ಸತ್ಯನಿಗೆ ತುಂಬ ಬೇಜಾರಾಗಿ, ಆಯ್ತು ಸರಿ ನಾನು ಹಾಗೆ ಮಾಡ್ತೀನಿ, ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡಿದ ಮೇಲೇ ಬಂದು ಇವಳನ್ನು ಕರ್ಕೊಂಡು ಹೋಗ್ತೀನಿ ಆಯಿತಾ ಅಂತ ಹೇಳಿ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಅಲ್ಲಿಂದ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.